ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ರಾಜನಹಳ್ಳಿ ಮಹರ್ಷಿ ವಾಲ್ಮೀಕಿ ಗುರುಪೀಠದಲ್ಲಿ 6ನೇ ವರ್ಷದ ಜಾತ್ರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿದೆ. ಗುರುವಾರ ಮತ್ತು ಶುಕ್ರವಾರ ನಡೆಯುವ ಈ ಜಾತ್ರೆಗೆ ರಾಜ್ಯದ ವಿವಿಧೆಡೆಯಿಂದ ಭಕ್ತರು ಬರ್ತಿದ್ದಾರೆ. ಗುರುವಾರ ಬೆಳಗ್ಗೆ ರಾಜಹಳ್ಳಿಯಿಂದ ಗುರುಪೀಠದವರೆಗೆ ವಾಲ್ಮೀಕಿ ಮಹರ್ಷಿ ಮೂರ್ತಿಯ ಮೆರವಣಿಗೆ ನಡೆಸುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಾಯಿತು. ನಂದಿಧ್ವಜ, ಗೊಂಬೆ ಕಲಾವಿದರು, ಮಹಿಳಾ ವೀರಗಾಸೆ, ಪಾಳೆಗಾರರ ನೃತ್ಯ, ಡೊಳ್ಳು ಕಲಾವಿದರು ಮೆರವಣಿಗೆಯಲ್ಲಿ ಗಮನ ಸೆಳೆದರು. ಮಹಿಳೆಯರು ಕುಂಭ ಹೊತ್ತು ಸಾಗಿದ್ರು. ಬಳಿಕ ನಡೆದ ಸರ್ವಧರ್ಮ ಸಾಮೂಹಿಕ ವಿವಾಹ ಮಹೋತ್ಸವದಲ್ಲಿ 7 ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ರು. ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ಭಕ್ತರಿಗಾಗಿ ಉಪಹಾರ, ಊಟದ ವ್ಯವಸ್ಥೆ ಮಾಡಲಾಗಿದೆ. 350ಕ್ಕೂ ಹೆಚ್ಚಿನ ಜನರು ಅಡುಗೆ ಕೆಲಸದಲ್ಲಿ ತೊಡಗಿದ್ದಾರೆ.
ಅನ್ನ, ಸಾಂಬಾರು, ಪಾಯಾಸ, ಗೋಧಿ ಹುಗ್ಗಿ, ಆಮೇಲೆ ಲಾಡು, ಇಷ್ಟು ಜನಕ್ಕೆ ಒಂದು 5ರಿಂದ 6 ಲಕ್ಷ ಜನ ಆಗ್ಬೋದು ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ. 6 ಲಕ್ಷ ಜನಕ್ಕೆ ಕನಿಷ್ಠ ಒಂದು 250-300 ಕ್ವಿಂಟಲ್ ಲೆಕ್ಕಕ್ಕೆ ಅಡುಗೆ ಜಾತ್ರೆ ಆಗುತ್ತಾ.
ಇದು ಒಂದು ಜಾತ್ರೆ ಅದ್ಧೂರಿಯಾಗಿ ಗುರುಗಳು ಈಗ 6ನೇ ವರ್ಷದ ಜಾತ್ರೆ ನಡೆಸ್ಕೊಂತ ಬರ್ತಾ ಇದ್ದಾರೆ. ಈ ಜಾತ್ರೆಗೆ 4ರಿಂದ 5 ಲಕ್ಷ ಜನ ಸೇರ್ತತಿ. ಆ ಜನಕ್ಕೆಲ್ಲರಿಗೂ ಊಟ, ವಸತಿ, ನೀರು, ಟೀ, ಕಾಫಿ, ತಿಂಡಿ ಎಲ್ಲ ವ್ಯವಸ್ಥೆನೂ ಮಠದ ವತಿಯಿಂದ ಗುರುಗಳು ಕರೆಕ್ಟಾಗಿ ಅದನ್ನ ನೋಡ್ಕೊಂತ ಇದ್ದಾರೆ.
ವಿವಿಧ ಗೋಷ್ಠಿಗಳ ಬಳಿಕ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೋಡುಗರ ಕಣ್ಮನ ಸೆಳೆದ್ವು. ಶುಕ್ರವಾರ ಬೆಳಗ್ಗೆ 63 ಅಡಿ ಎತ್ತರದ ಭವ್ಯ ತೇರಿನ ರಥೋತ್ಸವ ಜರುಗಲಿದೆ. ನಂತರ ನಡೆಯುವ ಧರ್ಮಸಭೆಯಲ್ಲಿ ನಾಡಿನ ವಿವಿಧ ಮಠಾಧೀಶರು ಭಾಗವಹಿಸಲಿದ್ದಾರೆ. ಮಧ್ಯಾಹ್ನ 12:30ರಿಂದ ನಡೆಯುವ ಜನಜಾಗೃತಿ ಜಾತ್ರಾ ಮಹೋತ್ಸವವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ.